ರಾಮದೇವ್ ಗಾರ್ಮೆಂಟ್ಸ್ನವರ ಒಂದು ಪ್ಯಾಂಟ್ ಅಂಗಡಿನೂ ಸಹ ಇದೆ. ಸೊ ಅವ್ರದ್ದು ಸಹ ನಾನು ತೋರಿಸ್ತಾ ಇದ್ದೀನಿ. ರಾಮದೇವ್ದೇ ಅಲ್ಲ ಸರ್? ರಾಮದೇವ್ ಗಾರ್ಮೆಂಟ್ಸ್ ಇದೆ. ಸೊ ಅವ್ರದ್ದು ಜೀನ್ಸ್ ಪ್ಯಾಂಟ್.
ಹೆಸರು ಬೇರೆ ಇದೆ, ಇದು ವಿಶಾಲ್ ಕ್ಯಾಶ್ ಅಂಡ್ ಕ್ಯಾರಿ ಇದೆ ಇದು.
ಓಕೆ,
ಅವ್ರದ್ದೇ ಅಣ್ಣ ತಮ್ಮವ್ರದ್ದು ನಾವು.
ಅಣ್ಣ ತಮ್ಮದಿರೋ.
ಹೌದು,
ಓಕೆ, ಹ್ಞೂ, ಅದಿಲ್ಲ ನನ್ನ ಫೋನ್. ಸೊ ಅಣ್ಣ ತಮ್ಮದಿರೋದು ವಿಶಾಲ್ ಗಾರ್ಮೆಂಟ್ಸ್ ಅಂತೇಳಿ ಪಕ್ಕದಲ್ಲೇ, ಅಂದರೆ ಮೇಲ್ಗಡೆನೆ ಸಿಗುತ್ತೆ ನಿಮಗೆ. ಜೀನ್ಸ್ ಪ್ಯಾಂಟ್ಗಳು ಬೇಕು ಅಂತ ಹೇಳಿದ್ರೆ ನಿಮಗೆ ಇಲ್ಲೇ ಆ ಶರ್ಟ್ ಜೊತೆಗೆ ಜೀನ್ಸ್ ಪ್ಯಾಂಟ್ಸ್ನು ಸಹ ಸಹ ತೊಗೊಂಡೋಗ್ಬೋದು. ಸೊ ನಾನು ಪ್ಯಾಂಟ್ ಹೇಗಿದೆ ಅಂತ ಚೆಕ್ ಮಾಡೋ ಸಹ ಹೇಳ್ತೀನಿ. ಜಸ್ಟು ಹೇಳಿದ್ರೆ ನಾನು ನಂಬಲ್ಲ, ನಾನು ಚೆಕ್ ಮಾಡಿನೇ ಹೇಳ್ತೀನಿ.
ಈ ಥರ ನೋಡಿ ಟರ್ನ್ ಬರ್ತದೆ.
ಓಕೆ ಸರ್, ಇದು ನಿಮ್ಮದೇ ಫ್ಯಾಕ್ಟ್ರಿ ಇದೆಯಾ ಹೇಗೆ?
ಇಲ್ಲ ಸರ್, ಎಲ್ಲ ಟ್ರೇಡರ್ಸ್.
ಟೈಲರ್ಸಾ? ಓಕೆ, ಇಲ್ಲಿ ಜೀನ್ಸ್ ಪ್ಯಾಂಟಲ್ಲಿ ಯಾವ್ಯಾವ ಕ್ಲಾತ್, ಅದು ಕ್ಲಾತ್ಸ್ ಟೈಪ್ಸ್ ಏನಾದ್ರು ಇದೆಯಾ ಹೇಗೆ?
ಕ್ಲಾತು ಜೀನ್ಸ್ ಪ್ಯಾಂಟಲ್ಲಿ ಕಾಟನ್ ಕ್ಲಾತ್ ಬರ್ತದೆ, cotton by cotton ಬರ್ತದೆ, ಸ್ಟ್ರೆಚಬಲು, ನೀಟಿಂಗ್ ಬರ್ತದೆ, ಸ್ಯಾಟಿನ್ ಇಂಪೋರ್ಟೆಡ್ ಥರ ಬರ್ತದೆ ನೋಡಿ.
Okay ಓಕೆ ಓಕೆ
ಎಲ್ಲ cargo ಮಾಡೋದು.
okay okay ಹ್ಞೂ ಹ್ಞೂ ಕಾರ್ಗೋ ಮಾಡಲ್ಸ್.
ಹಾಂ,
ಕಾರ್ಗೋ ಬಟ್ಟೆ ಇದೆಯಾ?
ಬಟ್ಟೆ ಇಲ್ಲ,
ಕಾರ್ಗೋ ಬಟ್ಟೆ ಇಲ್ಲ. ಕಾರ್ಗೋ ಬಟ್ಟೆ ನಿಂತೋಯ್ತಾ ಸರ್ ಹೇಗೆ?
ಯಾವ ಹೋಗಲ್ಲ ಅದು, ನಿಂತೋಯ್ತು ಅವಾಗ.
ಹೋಗ್ತಲ್ಲ, ಮೊದಲೆಲ್ಲ ಬರ್ತಿತ್ತಲ್ಲ, ಚೆನ್ನಾಗಿತ್ತು.
ಹೌದು, ಈಗ ಹೋಗಲ್ಲ ಅದು. ತುಂಬ ವೆರೈಟಿ ಬರ್ತದೆ ಫ್ಯಾನ್ಸಿ
ಆ್ಯಕ್ಚುಲಿ ಲೈಫಲ್ಲಿ ನಾನು ಒಂದ್ಸರಿ ಯೂಸ್ ಮಾಡಿದ್ದೆ ಕಾರ್ಗೋಸ್ ಪ್ಯಾಂಟು, ತುಂಬ ಸಖತ್ತಾಗಿತ್ತು.
ನೋಡಿ. ಈ ಥರ ಎಲ್ಲ ಫ್ಯಾನ್ಸಿ ಬೇಕಾದ್ರೂ ಸಿಗುತ್ತೆ
ನೋಡಿ, ಈ ರೀತಿ ಫ್ಯಾಷನ್ನು, ಟ್ರೆಂಡಿಂಗ್, ಟ್ರೆಂಡಿ ಪ್ಯಾಂಟ್ಸ್ಗಳು ಡಿಸೈನ್ಸ್ ಎಲ್ಲ ಸಿಗುತ್ತೆ. ಯಾವ ಸೈಜಿಂದ ಯಾವ ಸೈಜ್ ವರ್ಕ್ ಸಿಗುತ್ತೆ ಈ ಪ್ಯಾಂಟು?
ಸರ್. ನಮ್ಮ ಹತ್ರ ಮಕ್ಕಳದು ಸೇರಿಸಿ ಮೂರು ವರ್ಷದಿಂದ ಹದಿನಾಲ್ಕು ವರ್ಷವರೆಗೂ ಸಿಗುತ್ತೆ.
ಹ್ಞೂ
ಆಮೇಲೆ ದೊಡ್ಡವ್ರದ್ದು ಬಂದು ಟ್ವೆಂಟಿ ಏಯ್ಟ್ ಸೈಜ್ ನಡದಿಂದ ಫೋರ್ಟಿ ಫೋರ್ವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಫೋರ್ಟಿ ಫೋರ್ವರೆಗೂ ಸಿಗುತ್ತೆ. ಸರ್, ಮಕ್ಕಳದು ಪ್ಯಾಂಟ್ಸ್ಗಳಿದೆಯಲ್ಲ, ಏನು ರೇಟ್ಸಿಂದ ಸ್ಟಾರ್ಟ್ ಆಗುತ್ತೆ ನೀವು ಹೋಲ್ಸೇಲಲ್ಲಿ ಕೊಡೋದಾದರೆ
ಮಕ್ಕಳು ಮಕ್ಕಳದು ಬಂದು ಒನ್ ಟ್ವೆಂಟಿ ಫೈವ್ ಸ್ಟಾರ್ಟಿಂಗ್ ಇದೆ ಸರ್.
ಜೀನ್ಸ್ ಪ್ಯಾಂಟ್?
ಹೌದು ಸರ್.
ಓಕೆ,
ಕಾಟನ್ ಕಾಟನ್ ಬರ್ತದೆ. ಜೀನ್ಸ್ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ,
ರಿಟೈಲ್ ಬಿಸ್ನೆಸ್ ಆರಂಭಿಸ್ಬೇಕು ಅನ್ನೋರು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಮಕ್ಕಳದು ಇಲ್ಲಿ one Twenty five ರುಪೀಸ್ನಿಂದ ಒಂದು ಸಿಂಗಲ್ ಪೀಸ್ ಪ್ಯಾಂಟ್ಗೆ ನಿಮಗೆ ಹೋಲ್ಸೇಲಲ್ಲಿ ತೊಗೊಳೋದಕ್ಕೆ ಸಿಗೋದು.
twenty five.
ನೀವು ಎಷ್ಟು ಬೇಕಾದ್ರೂ ಮಾರ್ಕೊಳ್ಳಿ ಹೋದಂಗೆ ನಿಮ್ಮ ಪ್ಲೇಸಲ್ಲಿ. ಬಟ್ ಆದರೆ ಒನ್ ಟ್ವೆಂಟಿ ಫೈವ್ ರುಪೀಸ್ನಿಂದ ಜೀನ್ಸ್ ಪ್ಯಾಂಟ್ ಸ್ಟಾರ್ಟ್ ಆಗೋದು. ಬೇಕಾದವರು ಬಂದು ತೊಗೋಬೋದು ಇಲ್ಲಿ. ದೊಡ್ಡವ್ರದ್ದು ಸರ್
ದೊಡ್ಡವ್ರದ್ದು ಒಂದು ನಮ್ಮ ಇನ್ನೂರ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಇನ್ನೂರ ಹತ್ತು ರೂಪಾಯಿಂದ ಜೀನ್ಸ್ ಪ್ಯಾಂಟು.
ಹೌದು ಹೌದು sir.
Wow, super sir. ದೊಡ್ಡವ್ರದ್ದು ತೋರಿಸ್ಬೋದಾ ಹಾಗೆ ಪ್ಯಾಂಟು ಒಂದು ಎರಡು ಮೂರು ಕಲರಲ್ಲಿ?
ಇದೆ.
ಸಿಂಗಲ್ ಪೀಸ್ಗಳಿಲ್ಲ?
ಸಿಂಗಲ್ ಪೀಸ್ ಎಲ್ಲ ಇಲ್ಲ ಸರ್.
ಇಲ್ಲ.
ಟೂ ಟೆನ್ನಿಂದ
ಹಾಂ,
ಫೋರ್ ನೈಂಟಿ ಫೈವ್ವರೆಗೂ ಸಿಗುತ್ತೆ ಸರ್.
ಟೂ ಟೆನ್ನಿಂದ ಫೋರ್ ನೈಂಟಿ ಫೈವ್ವರೆಗೂ ವೆರೈಟಿ ಬಟ್ಟೆಗಳು.
ಸಿಗುತ್ತೆ.
ಓಕೆ, ಈ ರಿಂಕಲ್ಸ್ ಬರೋದು ಮತ್ತು ಗುಳ್ಳೆಗಳು ಬರುತ್ತಲ್ಲ, ಆ ರೀತಿ ಬರೋದು ರಿಟರ್ನು ವಾಶ್ ವಾಶ್ ಮಾಡಿದ್ಮೇಲೆ ಹಾಂ
ಅದೆಲ್ಲ ಏನೋ ಇದ್ರೆ ರಿಟರ್ನು. ಆ ಥರ ಕಲರ್ಸ್ ಹೋಯ್ತು, ಏನಾದರೂ ಆಯಿತು ರಿಟರ್ನ್ ಸರ್.
ರಿಟರ್ನ್ ಕೊಡ್ತೀರಿ.
ಅದಕ್ಕೆಲ್ಲ ಏನು ತೊಂದರೆ ಇಲ್ಲ.
ಓಕೆ, ನೋಡಿ ಕಸ್ಟಮರ್ಸು, ನೀವು ರಿಟೈಲ್ ಬಿಸ್ನೆಸ್ನ ಆರಂಭ ಮಾಡೋರು, ಇನ್ ಕೇಸ್ ಕಸ್ಟಮರ್ಸ್ ಏನಾದರೂ ಏನಾದ್ರು ಕಂಪ್ಲೇಂಟ್ಸ್ ಹೇಳ್ಕೊಂಡು ಬಂದರೆ, ಈ ಕಲರ್ ಹೋಯ್ತು, ರಿಂಕಲ್ಸ್ ಬಂತು, ಗುಳ್ಳೆ ಬಂತು ಅಂತೇಳಿ ಏನಾದರೂ ನಿಮಗೆ ಕಂಪ್ಲೇಂಟ್ ಬಂದರೆ ಅದನ್ನು ಖಂಡಿತ ಇವ್ರಿಗೆ ತೊಗೊಬಂದು ಅದು ಸಹ ಒನ್ ಆ್ಯಂಡ್ ಹಾಫ್ ಮಂತ್ ಒಳಗಡೆ ತಂದು ಕೊಡಬೇಕು.
ಬೇರೆ ಫ್ಲ್ಯಾಟ್ಗಳಾಗಿರ್ತಿದ್ವಿ. ಹೌದು ಸರ್.
ಹಾಂ, ಅದು ಸಹ ಒನ್ ಆ್ಯಂಡ್ ಹಾಫ್ ಮಂತ್ ಒಳಗಡೆ ತಂದು ಕೊಡಬೇಕು ನಿಮಗೆ, ಅದು ರಿಟರ್ನ್ ಎಲ್ಲ ಕೊಡಲಾಗುತ್ತೆ. ದೊಡ್ಡವ್ರದ್ದು ಟೂ ಟೆನ್ನಿಂದ
ಟೂ ಟೆನ್ನಿಂದ four ninety five.
four Ninety ಫೈವ್ವರೆಗೂ ಸಹ ಇಲ್ಲಿ ನಿಮಗೆ ಜೀನ್ಸ್ ಪ್ಯಾಂಟು ಸಿಗುವಂಥದ್ದು.
ನಾ ಪಾಸ ದೇವರ
ಸೊ ಬಟ್ಟೆಗಳು ನೋಡೋಣ ಹೇಗಿದೆ ಅಂತ ನಾನು ಸಹ ನೋಡ್ತೀನಿ.
ಅದು ಮಣಿಕಂಠ.
ಹಾಗೇನೆ ನೋಡಿ, ಇದೊಂದು ಪ್ಯಾಂಟ್ ಇದೆ, ಇದು ರೀಟೇಲ್ನಲ್ಲಿ ನಿಮಗೆ ತೊಗೊಳೋದಕ್ಕೆ ಜಸ್ಟು
ಇದು ಬಂದು sir three fifty rupees.
three fifty. ಅಂದರೆ ಬೇರೆ ಬೇರೆ ಕ್ವಾಲಿಟೀಸ್ ಇರುತ್ತೆ, ಆದ್ದರಿಂದ Two ten rupees.
Quality ಬೇರೆ ಬೇರೆ. ಇದು ನೋಡಿ two ten rupees.
Okay, ಆ ರೇಟ್ಸ್ಗೆ ಆರಾಮ್ಸೆ ನೀವು ರಿಟೇಲಲ್ಲಿ ತೊಗೊಂಡೋಗಿ, ಅಲ್ಲ ಹೋಲ್ಸೇಲಲ್ಲಿ ತೊಗೊಂಡೋಗಿ ನೀವು ರಿಟೇಲಲ್ಲಿ ಮಾರ್ತೀನಿ ಅಂದರೆ ಒಳ್ಳೆ ಬಟ್ಟೆಗಳು ಖಂಡಿತ ಇದೆ ಇಲ್ಲಿ ರಾಮದೇವ್ ಗಾರ್ಮೆಂಟ್ಸಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಅವರ ಬ್ರದರ್ದು Vishal cash and carrier, cash and carrier ಅಂತೇಳಿ ಒಂದು ಬಟ್ಟೆ ಅಂಗಡಿನಲ್ಲಿ.
Vishal cash and carry carry
ಸರಿ, ನಾನು ಕೆಲವು ಕಡೆ ನೋಡಿದ್ದೀನಿ, ಈ ಬಲ್ಕಾಗಿ ಹಾಕೊಂಡಿರ್ತಾರೆ ವೆರೈಟಿ ವೆರೈಟಿ ಬಟ್ಟೆಗಳನ್ನ, ಬೈ ಒನ್ ಗೆಟ್ ಒನ್ ಅಂತೇಳಿ, ಆಮೇಲೆ ಅತಿ ಕಡಿಮೆ ಬೆಲೆಗೆಲ್ಲ ಹಾಕೊಂಡಿರ್ತಾರೆ, ಲಾಟ್ ಐಟಮ್ ಇರುತ್ತೆ.
ಅದು ಲಾಟ್ ಐಟಮ್ ಇರುತ್ತೆ ಸರ್. ಹೌದು
ಮತ್ತು ಕೆಲವೊಂದು ಪ್ಯಾಂಟ್ ನಾನು ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ಕೆಲವು ಕೊಳೆ ಇರುತ್ತೆ, ಕೆಲವು
ಹೌದು. ಅದು ಏನು ಮಾಡ್ತಾರೆ, ಪಾತ್ರೆ ಎಲ್ಲ ಕೊಟ್ಟು ತೊಗೊಂಡೋಗ್ತಾರಲ್ಲ ಆ ಐಟಮ್ ಸರ್.
ಹೆಂಗ್ ಹಾಂ ಐಟಮ್ಸು
ಈಗ ಪಾತ್ರೆ ಮನೇಲಿ ಎಲ್ಲ ಬರಲ್ಲ, ಹಳೆ ಬಟ್ಟೆ ಇರುತ್ತೆ, ಕೊಟ್ಬಿಟ್ಟು ಅದು ಹೈ ವಾಶ್ ಮಾಡ್ತಾರೆ. ಅದು ಹೈ ವಾಶ್ ಮಾಡಿಕೊಂಡು ಆಮೇಲೆ ಒಂದೊಂದು ಪ್ಯಾಂಟು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ದೊಡ್ಡ ದೊಡ್ಡ ಸೈಜ್ ಮಾರಿರ್ತಾರೆ ಹಂಗೆ.
ಹೈ ವಾಶು. ಹ್ಞೂ ಹ್ಞೂ
ಅವಾಗ ಲಾಟ್ ಲಾಟ್ ಐಟಮ್ ಕೊಡ್ಬೋದು.
ಸ್ವಲ್ಪ ಬಟ್ಟೆ ಏನಾದ್ರು ಸ್ಟಿಚಿಂಗ್ ಇದ್ರೆ ಅದನ್ನೂ ಸಹ ಮಾಡ್ಕೊಂಡಿರ್ತಾರೆ ಅವರು.
ಹಾಂ, ಅದನ್ನು ಟಿಚಿಂಗ್ ಏನು ಪ್ರಾಬ್ಲಮ್ ಇರ್ತದೆ, ಆ ಹೈ ವಾಶ್ ಮಾಡಿದ್ರೆ ಅದು ಕಾಣೋದಿಲ್ಲ, ಇಷ್ಟೊಂದು ಗುಳ್ಳೆ ಇರಲಿ.
ಹ್ಞೂ ಅದು ಹೆಂಗೆ ಅದು ಹೆಂಗೆ ಕಂಡುಹಿಡಿಬೋದು ಸರ್ ಅದು? ವಿ ನಮ್ಮ ವೀಕ್ಷಕರು ಹೆಂಗೆ ಕಂಡುಹಿಡಿಬೋದು ಅಂತ ಬಟ್ಟೆಗಳನ್ನ?
ಹಾಂ ಹಾಂ
ಈ ವಾಶ್ ಮಾಡಿ ರಿಫರ್ಬಿಶ್ ಮಾಡಿ ಎಲ್ಲ ತಂದಿರ್ತಾರಲ್ಲ ಜೀನ್ಸ್ ಪ್ಯಾಂಟು ಮತ್ತು ಬಟ್ಟೆಗಳನ್ನ, ಹೆಂಗೆ ಹೇಗೆಲ್ಲ ಕಂಡುಹಿಡಿಬೋದು ಅದು?
ಅದು ಕಂಡು ಹಿಡಿಯೋಕೆ ಆಗಲ್ಲ ಸರ್. ಅದು ಅದೇನಂದ್ರೆ ನಾವು ಏನಂದ್ರೆ ಸುಮಾರು ವರ್ಷದಿಂದ ಇದ್ರಲ್ಲಿ ಇದ್ದೀವಿ ಅಂದ್ಬಿಟ್ಟು ನಮಗೆ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ಅವ್ರಿಗೆಲ್ಲ ಅಷ್ಟು ಅರ್ಥ ಆಗಲ್ಲ ಸರ್.
ಹಾಂ ಹಾಂ ಓಕೆ.
ಅದು ಹಿಂಗೆ ಆ ಥರ ವಾಷಿಂಗ್ ಒಂಥರ ಇರ್ತದಲ್ಲ, ಅದಕ್ಕೆ ಅರ್ಥ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು
ಓಕೆ. ವೀಕ್ಷಕರೇ, ನಾನು ಕೆಲವು ಕಡೆ ನೋಡಿದ್ದೀನಿ, ಏನು ಅತಿ ಕಡಿಮೆ ಬೆಲೆಗೆ ಅಂತೇಳಿ ಎಲ್ಲ ಬಟ್ಟೆಗಳನ್ನ ಹಾಕೊಂಡು ಎಲ್ಲ ಮಾರ್ತಾ ಇರ್ತಾರೆ, ಗುಡ್ಡೆಗಳು ಹಾಕೊಂಡು ಮಾರ್ತಾ ಇರ್ತಾರೆ ನೋಡಿ, ಅತಿ ಕಡಿಮೆ ಬೆಲೆಗೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೀವು ಬಟ್ಟೆಗಳನ್ನ ಕಂಡುಹಿಡಿಬೇಕು, ಅದು ರಿಫರ್ಬಿಶಾ ಮತ್ತು ವಾಶ್ ಮಾಡ್ಕೊಂಡು ತಂದಿರೋದ ಅಂತ ನೋಡಬೇಕು ಅಂತ ಹೇಳಿದ್ರೆ, ಒಂದು ಈ ಜೇಬ್ಗಳೆಲ್ಲ ಉಜ್ಜಿರುತ್ತೆ, ಜೇಬ್ಗಳ ಹಿಂದೆ ಎಲ್ಲ ಉಜ್ಜಿರುತ್ತೆ, ದಾರ ಉಜ್ಜಿರುತ್ತೆ, ಮತ್ತು ಕೊಳೆ ಇರುತ್ತೆ.
ಕೊಳೆ ಇರ್ತದೆ, ಗುಳ್ಳೆ ಜೇಬು ಎಲ್ಲ ಗುಳ್ಳೆ ಇರ್ತದೆ.
ಜೇಬ್ಗಳೆಲ್ಲ ಗುಳ್ಳೆ ಇರುತ್ತೆ ಒಳಗಡೆ. ಅದೇನಾದರೂ ಬಟ್ಟೆ ಚೇಂಜ್ ಮಾಡಿಲ್ಲ ಅಂದರೆ ಅಲ್ಲೂ ಸಹ ಬಟ್ಟೆ ಚೇಂಜ್ ಮಾಡೋ ಚಾನ್ಸಸ್ ಇರುತ್ತೆ. ಮತ್ತು ಬ್ರ್ಯಾಂಡೆಡ್ ವೆರೈಟಿ ವೆರೈಟಿ ಬ್ರ್ಯಾಂಡ್ ಇರುತ್ತೆ. ಅಂಥ ಗುಡ್ಡೆನಲ್ಲಿ ನೀವು ತೊಗೊಂಡಾಗ ನಿಮಗೆ ಸಿಗೋವಂಥದ್ದೆಲ್ಲ ಹೈ ವಾಶ್ ಮಾಡಿದ ಸೆಕೆಂಡ್ ಹ್ಯಾಂಡ್ ಬಟ್ಟೆಗಳೇ. ಸೊ ಅಲ್ಲಿ ನೀವು ನೋಡ್ಕೊಂಡು ತೊಗೊಳ್ಳಿ. ಅದರಲ್ಲೂ ಸಹ ಈ ದೇವ್ರ ಪೂಜೆ ಮಾಡೋರು ಬ ಭಕ್ತರೆಲ್ಲ ಈ ಒಬ್ಬರು ಬಟ್ಟೆನ ಒಬ್ಬರು ಹಾಕೊಳ್ಳಲ್ಲ, ಅಂಥವರೆಲ್ಲ ಹೈ ವಾಶ್ ಮಾಡಿದ ಬಟ್ಟೆಗಳನ್ನ ಹಾಕೋದನ್ನ ಕಡಿಮೆ ಮಾಡಬೇಕು ಅಂದರೆ ನೀವು ಹೇಳು ನೀವು ಆ ರೀತಿ ನೋಡಿಕೊಂಡೇ ತೊಗೋಬೇಕು. ಸೊ ಆದ್ದರಿಂದ ನೀವು ಈ ಗಾರ್ಮೆಂಟ್ಸ್ ಬಟ್ಟೆಗಳನ್ನ, ಈ ಫಸ್ಟ್ ಹ್ಯಾಂಡ್ ಬಟ್ಟೆಗಳನ್ನ ಖರೀದಿ ಮಾಡಲಿಕ್ಕೆ ಪ್ರಿಫರ್ ಮಾಡಿ. ಅದು ನಿಮ್ಮಿಷ್ಟ. ಕಡಿಮೆ ಬೆಲೆಗೆ ತೊಗೋತೀರಾ, ಜಾಸ್ತಿ ಬೆಲೆ ಕೊಟ್ಟು ಫ್ರೆಶ್ ತೊಗೋತೀರಾ ನೋಡಿ. ಸರ್, ಇಲ್ಲಿ ಯಾವುದೋ ಬಟ್ಟೆ ಬೇರೆ ಬಟ್ಟೆನೂ ಇದೆ, ನೈಟ್ ಪ್ಯಾಂಟ್ಸಾ?
ಹಾಂ, ಇದನ್ನು ಇದೆ ಅಲ್ಲ, ಶಾರ್ಟ್ಸ್ ಎಲ್ಲ, ನೈಟ್ ಪ್ಯಾಂಟ್ಸು ಎಲ್ಲ ಸಿಗುತ್ತೆ ಸರ್.
ಶಾರ್ಟ್ಸ್ ಎಲ್ಲ ಏನು ರೇಂಜು?
ಇದು ಬಂದು one thirty five sir, jeans one thirty five rupees.
One thirty five. Okay, one thirty five rupees.
ಹ್ಞೂ ಇದೆಲ್ಲ sixty rupees.
Okay, ಹ್ಞೂ sixty rupees.
ಹಾಂ,
Wow,
ಇದರಲ್ಲೆಲ್ಲ six six four four colours ಬರ್ತದೆ ಎಲ್ಲ.
cotton cloth ಇದೆಯಾ ಸರ್ ಇದು?
ಹಾಂ, ಕಾಟನ್ನು, light cotton, silky cotton,
ಇದು ಇದು ಅನಿಸುತ್ತೆ, ಇದು silky cotton, pure cotton ಇಲ್ಲ,
pure cotton ಇದರಲ್ಲಿ ಬರ್ತದೆ ಸರ್. ಈ ಐಟಮಲ್ಲಿ ಇದೆಲ್ಲ ಪ್ಯೂರ್ ಕಾಟನ್ ಬರ್ತದೆ.
ಈ ಐಟಮಲ್ಲಿ ಬರುತ್ತೆ. ಓಕೆ, ಹ್ಞೂ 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 ತುಂಬ ವೆರೈಟಿಗಳು ನೈಟ್ ಪ್ಯಾಂಟು ಮತ್ತು ನಿಮಗೆಲ್ಲ.
ಸುಮಾರು ವೆರೈಟಿ ಸಿಗುತ್ತೆ ಇದರಲ್ಲಿ. ಇದು ಇನ್ನೊಂದು ಅಂಗಡಿ ಇದೆ ನಮ್ಮದು, ಸ್ವಲ್ಪ ಆ ಕಡೆ ಇದೆ.
ಹಾಂ ಹಾಂ ಓಕೆ ಸರ್, ಒಮ್ಮೆ ಫ್ಯಾಕ್ಟ್ರಿಗೆ ಹೋಗೋಣ ಸರ್. ನಿಮ್ಮದು ಹೇಗೆ ಶರ್ಟನ್ನ ವಿಶೇಷವಾಗಿ ಶರ್ಟ್ ಸರ್, ನಿಮ್ಮ ಪ್ರಕಾರ ನಿಮ್ಮ ಅನುಭವದಲ್ಲಿ ಒಂದು ರೀಟೇಲ್ ಬಿಸ್ನೆಸ್ ಮಾಡ್ತೀನಿ ಅಂದರೆ ಪ್ಯಾಂಟು ಶರ್ಟು ಮಕ್ಕಳಿಂದ ದೊಡ್ಡೋರ್ವರೆಗೂ ಮಾಡ್ತೀನಿ ಅಂದರೆ ಒಂದು ರೀಟೇಲ್ ಬಿಸ್ನೆಸ್ ಅಂಗಡಿ ಮಾಡಲಿಕ್ಕೆ ಎಷ್ಟು ಬಂಡವಾಳ ಬೇಕಾಗ್ಬೋದು?
ಎಷ್ಟಂದ್ರೆ ಒಂದು ಪ್ಯಾಂಟು ಪ್ಯಾಂಟು ಶರ್ಟು ಎರಡು ಸೇರಿ ಒಂದು ಎರಡು ಲಕ್ಷ ಇನ್ವೆಸ್ಟ್ ಮಾಡಬೇಕು.
ಜೋರಾಗಿ ಸರ್ ಸ್ವಲ್ಪ. ಸ್ಟಾರ್ಟಿಂಗ್ ಅಷ್ಟೇ ಸಾಕಾ?
ಸ್ಟಾರ್ಟಿಂಗ್ ಅಷ್ಟಿದ್ರೆ ಸಾಕು.
ಹೇಳಿ.
ಆಮೇಲೆ ಅವ್ರಿಗೆ ಹೆಂಗೆ ಸೆಟ್ ಆಗುತ್ತೆ, ಯಾವ ಥರ ಬಿಸ್ನೆಸ್ ಆಗುತ್ತೆ ಏನೋ ಅದ್ರ ಮೇಲೆ ಡಿಪೆಂಡು.
ಓಕೆ
ಸ್ಟಾರ್ಟಿಂಗ್ ಒಂದು ಎರಡು ಲಕ್ಷ ಇದ್ದರೆ pant shirt T shirt ಎಲ್ಲ ಸೇರಿಸಿ ಹಾಕ್ಬೋದು.
okay, pant shirt T shirts ಎಲ್ಲ ಸೇರಿ.
ಟಿ ಶರ್ಟ್ ಎಲ್ಲ ಬಂದ್ಬಿಡುತ್ತೆ ಎರಡು ಲಕ್ಷದಲ್ಲಿ.
ಹಾಂ, ಅವ್ರದ್ದು ವ್ಯವಸ್ಥೆಗೆ ಬೇರೆ ಮಾಡ್ಕೋಬೇಕಾಗುತ್ತೆ ಅಂದರೆ ಡಿಸೈನ್ಸ್.
ಆಮೇಲೆ ಮುಂದೆ ಮುಂದೆ ಅಲ್ಲಿ ಏನು ಕೇಳ್ತವ್ರೆ ಹಂಗೆ ಅದೆಲ್ಲ ಬೇರೆ ಅವ್ರಿಗೆ ಅವ್ರಿಗೆ ಡಿಸೈನ್ಸು, ಫರ್ನಿಚರು, ಶಾಪು ಅವೆಲ್ಲ ಬೇರೆ.
ಓಕೆ, ಶಾಪ್ ಡಿಸೈನ್ಸ್ ಎಲ್ಲ ಬೇರೆ. ಹಾಂ, ಬಟ್ಟೆಗೆ ಹಾಂ ಪರ್ಚ ಓಕೆ,
ಅದು ಬಿಟ್ಟು ಬರೀ ಪರ್ಚೇಸ್ಗೆ ಬಟ್ಟೆಗೆ ಒಂದು ಎರಡು ಲಕ್ಷ ಇದ್ದರೆ ಅವ್ರಿಗೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಎರಡು ಲಕ್ಷ ಇದ್ದರೆ
ಕ್ಲಾಸಿಕ್ ಬಟ್ಟೆಗಳನ್ನ ತಗೋಬೋದು.
ಎಲ್ಲ ಕ್ಲಾಸಿಕ್ ತಗೋಬೋದು.
ಈ ಫಾರ್ಮಲ್ಸು ಮತ್ತು ಆಫೀಸ್ ವಿಯರ್ ಎಲ್ಲ ಸಿಗುತ್ತಲ್ಲ ನಿಮ್ಮಲ್ಲಿ?
ಫಾರ್ಮಲ್ಲು, ಜೀನ್ಸು ಎಲ್ಲ ಬರ್ತದೆ, ಎಲ್ಲ ಸಿಗತ್ತೆ.
ಆಫೀಸ್ ವಿಯರ್ಸ್ ಎಲ್ಲ.
ಆಫೀಸ್ ವೇರು, ಫಾರ್ಮಲ್ಲು, ಶರ್ಟು ಎಲ್ಲ ಸಿಗತ್ತೆ.
ಓಕೆ,
ಟೂ ಲ್ಯಾಕ್ಸ್ಗೆ ಅವರು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್.
ನೋಡಿ, ಟೂ ಲ್ಯಾಕ್ಸಿಗೆ ಜಸ್ಟ್ ಟೂ ಲ್ಯಾಕ್ಸಿಗೆ ನೀವು ಒಂದು ರೀಟೈಲ್ ಬಿಸ್ನೆಸ್ ಅಂಗಡಿನ ಆರಾಮ್ಸೆ ನೀವು ಬಟ್ಟೆಗೆ ಇಡಬೇಕಾದಂತಹ ಒಂದು ಬಂಡವಾಳ ಎಷ್ಟು ಅಂತ ಹೇಳಿದ್ರೆ ಜಸ್ಟ್ ಟೂ ಲ್ಯಾಕ್ಸ್ ಇಟ್ಟರೆ ನೀವು
ಈ ಥರ ಆಫೀಸಲ್ಲಿ ಪ್ಯಾಂಟ್ ಸಿಗತ್ತೆ. ಇದು official pant, formal office ಅವರು ಹಾಕೊಬೋದು.
formals. Okay ಓಕೆ, ನೋಡಿ ಇದು ಪ್ಯಾಂಟು, ಫಾರ್ಮಲ್ಸ್ ಪ್ಯಾಂಟು ಎಷ್ಟಾಗುತ್ತೆ ಸರ್ ಇದು ಫಾರ್ಮಲ್ ಪ್ಯಾಂಟು ನಿಮ್ಮಲ್ಲಿ ಹೋಲ್ಸೇಲ್ಗೆ?
ಇದೆಲ್ಲ ಹಾಕೊಬೋದು. ಇದು ಹೋಲ್ಸೇಲ್ ಇನ್ನೂರ ಇಪ್ಪತ್ತು ರೂಪಾಯಿ.
ಹೋಲ್ಸೇಲ್ ಇನ್ನೂರ ಇಪ್ಪತ್ತು ರೂಪಾಯಿ.
ಸುಮಾರು ಕಲರ್ ಬರ್ತದೆ.
ಬರೀ ಇನ್ನೂರ ಇಪ್ಪತ್ತು ರೂಪಾಯಿ. ಸುಮಾರು ಇದ್ರಲ್ಲಿ ಒಂದು ನಲ್ವತ್ತು ಕಲರ್ ಬರ್ತದೆ ಎಲ್ಲ. ಈ ಥರ ಎಲ್ಲ ಬೇರೆ ಬೇರೆ ಕಲರ್ಸ್ ಇರ್ತವೆ ಎಲ್ಲ.
ನೋಡಿ, ಹೋಲ್ಸೇಲ್ಗೆ ನಿಮಗೆ ನಲ್ವತ್ತು ಕಲರ್ ಬರುತ್ತೆ.
ಇನ್ನೂರ ಇಪ್ಪತ್ತು.
ತುಂಬ ಕಲರ್ಸ್ ಇದೆ ಮೇಲ್ಗಡೆ.
ರೂಪಾಯಿ ಬರೀ.
ಇನ್ನೂರ ಇಪ್ಪತ್ತು ರೂಪಾಯಿನಲ್ಲಿ ನಿಮಗೆ ಸಿಗುತ್ತೆ ಹೋಲ್ಸೇಲ್.
ತುಂಬ ಕಲರ್ಸ್ ಬರ್ತದೆ ಇದರಲ್ಲಿ.
ಓಕೆ, ಯಾವುದು ಸರ್ ಬಟ್ಟೆ ಅದು? ಬಟ್ಟೆ ಕ್ವಾಲಿಟಿ ಯಾವುದು ಸರ್?
ಯಾವುದು?
ಕ್ವಾಲಿಟಿ
ಕಾಟನ್ ಕಾಟನ್ ಅದು.
ಇದು ಕಾಟನ್ನು.
ಕಾಟನ್ನು. ಓ ನೋಡಿ, ಕಾಟನ್ನು ಜೀನ್ಸು ಎಲ್ಲ ಸೇರಿ ಹೇಗೆ ಮಾಡ್ತಾರೆ ಅನ್ನೋದು ನೋಡ್ಬೇಕು ನಾನು. ಸೊ ವೀಕ್ಷಕರೇ, ನೀವು ರಾಮದೇವ್ ಗಾರ್ಮೆಂಟ್ಸ್ ಬಂದು ನೀವು ರಿಟೇಲಲ್ಲಿ ತೊಗೋಬೇಕು ಅಂತ ಹೇಳಿದ್ರೆ ನೋಡಿದ್ರಲ್ಲ, ಇದೆಲ್ಲ ಜೀನ್ಸ್ ಪ್ಯಾಂಟು ಮತ್ತು ಅವ್ರದ್ದು ಅಣ್ಣ ತಮ್ಮಂದಿರು ವಿಶಾಲ್ ಗಾರ್ಮೆಂಟ್ಸು ಸಹ ಕ್ಯಾಶ್ ಆ್ಯಂಡ್ ಕ್ಯಾರಿಯರ್ ಸಿಗುತ್ತೆ.
ವಿಸಿಟಿಂಗ್ ಕಾರ್ಡ್.
ಸೊ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ ಕ್ಯಾಶ್ ಓನ್ಲಿ, ಕ್ಯಾಶ್ ಆನ್ ಓನ್ಲಿನಾ sir?
Cash cash only cash.
ಈ ಗೂಗಲ್ ಪೇ ಕಾರ್ಡು ಅದೆಲ್ಲ ಇಲ್ಲ?
ಅದೆಲ್ಲ ಇದೆ, ಬಟ್ ಕ್ಯಾರಿ ಕ್ಯಾರಿ ಕ್ಯಾಶು, ಸಾಲ ಇಲ್ಲ, ಕ್ರೆಡಿಟ್ ಮತ್ತೆ ಇಲ್ಲ.
ಹಾಂ ಓಕೆ. ಸಾಲ ಕೊಡಲ್ಲ. ಈ ಕೆಲವೊಬ್ರು ಅರ್ಧ ರೇಟ್ ಕೊಟ್ಬಿಟ್ಟು ಅರ್ಧ ಇನ್ನೊಂದು ಅರ್ಧ ಕ್ಯಾಶನ್ನ ಆಮೇಲೆ ಕೊಡ್ತೀವಿ ನಾವು ತೊಗೊಂಡೋಗಿರ್ತೀವಿ ಅಂದ್ಬಿಟ್ಟು ತೊಗೊಂಡೋಗ್ತಾರೆ. ಆ ರೀತಿ ಅವಕಾಶ ಇಲ್ಲ
ಆ ರೀತಿ ಎಲ್ಲ ಕ್ಯಾ ರೇಟ್ ಎಲ್ಲ ಹೊಡ್ಕೊಂಡು ಕೊಡ್ತಾರೆ ಸರ್.
ನಿಮ್ಮ ಗಾರ್ಮೆಂಟ್ಸಿಂದ?
ನಮಗೆ ಇಲ್ಲ ಅದರಲ್ಲಿ.
ನಿಮಗಿಲ್ಲ. ಮತ್ತು ಇನ್ನೂ ಒಂದೇನಪ್ಪ ಅಂತ ಹೇಳಿದ್ರೆ, ನೀವು ಅರ್ಧ ಬಂಡವಾಳ ಹಾಕಿ ನಮ್ಮದು ಅರ್ಧ ಬಂಡವಾಳ ಇರುತ್ತೆ, ಓಪನ್ ಮಾಡಿ ನೀವು ಸ್ಟಾಲ್ನ ಎಲ್ಲಿ ಸ್ಟಾಲ್ ಮಾಡ್ತೀರಾ ಮಾಡಿ, ನಮ್ಮದು ಅರ್ಧ ಬಂಡವಾಳ ಇರುತ್ತೆ ನಿಮ್ಮದು ಅರ್ಧ ಬಂಡವಾಳ ಇರುತ್ತೆ ಅಂತೇಳಿ ಪಾರ್ಟ್ನರ್ಶಿಪ್ ಅಂಗಡಿಗಳನ್ನ ಮಾಡ್ತಾರೆ.
ಇಲ್ಲ, ಅದೆಲ್ಲ ಇಲ್ಲ.
ಆ ರೀತಿ ನಿಮ್ದು ಏನಾದರೂ ಅವಕಾಶ ಇದೆಯಾ ನಿಮ್ಮಿಂದ?
ಅದೆಲ್ಲ ಯಾವ ಅವಕಾಶ ಇಲ್ಲ ಸರ್.
ಆ ರೀತಿ ಅವಕಾಶ ಇಲ್ಲ. ಓಕೆ ವೀಕ್ಷಕರೇ, ಇವ್ರ ಹತ್ರ ರಾಮದೇವ್ ಗಾರ್ಮೆಂಟ್ಸ್ ಹತ್ರ ಆ ರೀತಿ ಒಂದು ಅವಕಾಶ ಇಲ್ಲ. ಆ ರೀತಿ ಒಂದು ಅವಕಾಶ ಇರೋ ಒಂದು ಬಟ್ಟೆ ಅಂಗಡಿ ಯಾವ್ದಾದ್ರು ಇದ್ರೆ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಚಿಕ್ಕಪೇಟೆನಲ್ಲಿ ತೋರಿಸ್ಕೊಡ್ತೀನಿ. ಸೊ ಇವಾಗ ಇಲ್ಲಿ ಬಟ್ಟೆಗಳು ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಬೇಕಾದವರು ಹೋಲ್ಸೇಲಲ್ಲಿ ತೊಗೊಂಡು ರೀಟೇಲ್ ವ್ಯಾಪಾರನ ಆರಂಭಿಸಿ. ಆಲ್ the best ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ.
ಇದೆ ನಮ್ಮ ಗೋಡೌನ್ ಐಟಮ್ ಎಲ್ಲ.
ಧನ್ಯವಾದಗಳು. ಬಾಯ್ ಬಾಯ್.